ಗೂಗಲ್ ಪೇಯಿಂದ ತಪ್ಪಾಗಿ ಬೇರೆಯೊಬ್ಬರಿಗೆ ಹಣ ಕಳಿಸಿದರೆ ವಾಪಸ್ ಪಡೆಯುವುದು ಹೇಗೆ ಹೇಗೆ ಹೇಗೆ? ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಗೂಗಲ್ ಪೇ ಮೂಲಕ ತಪ್ಪು ನಂಬರ್ಗೆ ಹಣ ಕಳಿಸಿದ್ದೀರಾ? ಚಿಂತಿಸಬೇಡಿ, ಹಣ ವಾಪಸ್ ಪಡೆಯಲು ಸುಲಭ ಮಾರ್ಗಗಳಿವೆ. ತಪ್ಪು ವರ್ಗಾವಣೆಯಾದ ಹಣವನ್ನು ಮರಳಿ ಪಡೆಯುವ ಹಂತ ಹಂತದ ಮಾರ್ಗದರ್ಶನವನ್ನು ಹೇಳ್ತೇನೆ. ಇತ್ತೀಚಿನ ದಿನಗಳಲ್ಲಿ ಡಿಜಿಟಲ್ ಹಣ ವರ್ಗಾವಣೆ ತುಂಬ ಸಾಮಾನ್ಯ. ಗೂಗಲ್ ಪೇನಂತಹ ಆ್ಯಪ್ಗಳು ಹಣ ಕಳಿಸುವುದನ್ನು ಮತ್ತು ಸ್ವೀಕರಿಸುವುದನ್ನು ಸುಲಭಗೊಳಿಸಿವೆ. ಆದರೆ ಸಣ್ಣ ತಪ್ಪನ್ನು ಸಹ ಹಣಕಾಸಿನ ನಷ್ಟಕ್ಕೆ ಕಾರಣವಾಗಬಹುದು. ಇಂತಹ ತಪ್ಪುಗಳನ್ನು ಸಂಭವಿಸಿದಾಗ ಏನು ಮಾಡಬೇಕು? ಮೊದಲಿಗೆ ತಪ್ಪುಗಳು ಸಂಭವಿಸದಂತೆ ನೋಡಿಕೊಳ್ಳುವುದು ಉತ್ತಮ. ಹಣ ತಪ್ಪಾಗಿ ಕಳಿಸಿದ್ದರೆ ತಕ್ಷಣ ಆ ವ್ಯಕ್ತಿಯನ್ನು ಸಂಪರ್ಕಿಸಿ ಹಣ ಮರಳಿ ಪಡೆಯಲು ಪ್ರಯತ್ನಿಸಿ. ಪರಿಚಯವಿಲ್ಲದ ವ್ಯಕ್ತಿಗೆ ಹಣ ಕಳಿಸಿದ್ದರೆ ಅವರನ್ನು ಸಂಪರ್ಕಿಸಿ ತಪ್ಪನ್ನು ವಿವರಿಸಿ ಹಣವನ್ನು ವಾಪಸ್ ಕೊಡುವಂತೆ ವಿನಂತಿ ಮಾಡಬಹುದು. ಈ ವಿಧಾನವು ಕೆಲಸ ಮಾಡದಿದ್ದರೆ ನೀವು ಗೂಗಲ್ ಪೇ ಗ್ರಾಹಕ ಸೇವೆಯನ್ನು ಸಂಪರ್ಕಿಸಬಹುದು. ಇನ್ನು ತಪ್ಪಾದ ಖಾತೆಗೆ ಹಣ ವರ್ಗಾವಣೆ ಬಗ್ಗೆ ದೂರು ನೀಡುವ ಮೊದಲು ವಹಿವಾಟು ID, ದಿನಾಂಕ, ಸಮಯ, ಮೊತ್ತ ಮತ್ತು ಸ್ವೀಕರಿಸಿದವರ UPI IDನಂತಹ ವಿವರಗಳನ್ನು ಸಿದ್ಧವಾಗಿ ಇಟ್ಟುಕೊಳ್ಳಬೇಕು. ಮತ್ತೊಂದು ಮಾರ್ಗವೆಂದರೆ ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮಕ್ಕೆ ದೂರು ನೀಡುವುದು. ಇಷ್ಟೆಲ್ಲ ಮಾಡಿದರೆ ನಿಮಗೆ ವಾಪಸ್ ಪಡೆಯಬಹುದು. ಆದ್ದರಿಂದ ನೀವು ಯಾವಾಗ ಕಳಿಸಿದ್ದೀರಿ ಅದು ಸಮಯ ಎಲ್ಲ ಸ್ಕ್ರೀನ್ಶಾಟ್ ಏನೆಲ್ಲ ಬೇಕು ಅದನ್ನೆಲ್ಲ ಆಧಾರ ಇಟ್ಕೊಳ್ಬೇಕಾಗುತ್ತೆ. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಲವ್ you so much.